ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಪೋಷಕರು ಮಕ್ಕಳಿಗೆ ಶಿಕ್ಷಣದ ಜೊತೆಯಲ್ಲಿ ಉತ್ತಮ ಸಂಸ್ಕಾರ ಕಲಿಸಿದಾಗ ಮಾತ್ರ ಸಮಾಜದಲ್ಲಿ ಉತ್ತಮ ಪ್ರಜೆಗಳಾಗಿ ಬೆಳೆಯಲು ಸಾಧ್ಯ ಎಂದು ಶ್ರೀ ಮೂಗಬಸವೇಶ್ವರ ಹೈಟೆಕ್ ಶಾಲೆಯ ಕಾರ್ಯದರ್ಶಿ ಕೆ.ಆರ್. ತಿಪ್ಪೇಸ್ವಾಮಿ ಹೇಳಿದರು. ಶುಕ್ರವಾರ ಹೋಬಳಿಯ ಮಲ್ಲೂರಹಳ್ಳಿ ಗ್ರಾಮದ ಶ್ರೀ ರಾಜಲಿಂಗಸ್ವಾಮಿ ಎಸ್ಸಿ ಎಸ್ಟಿ ವಿದ್ಯಾ ಮತ್ತು ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಜಗಳೂರು ವತಿಯಿಂದ ಶ್ರೀ ಮೂಗಬಸವೇಶ್ವರ ಹೈಟೆಕ್ ಶಾಲೆಯಲ್ಲಿ ಅಕ್ಷರಾಭ್ಯಾಸ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, ಪ್ರತಿಯೊಬ್ಬ ಪೋಷಕರು ತಮ್ಮ ಮನೆಯಲ್ಲಿ ಮಕ್ಕಳಿಗೆ ಶಿಕ್ಷಣದ ಜೊತೆಯಲ್ಲಿ ಉತ್ತಮ ಸಂಸ್ಕಾರವನ್ನು ಕಲಿಸಿ ಮನೆಯೇ ಮೊದಲ ಪಾಠಶಾಲೆ, ತಾಯಿಯೇ ಮೊದಲ ಗುರು ಎನ್ನುವಂತೆ ಪೋಷಕರು ಮಕ್ಕಳಿಗಾಗಿ ಆಸ್ತಿ ಮಾಡಬೇಡಿ, ಮಕ್ಕಳಿಗೆ ಉತ್ತಮ ಶಿಕ್ಷಣ ಕೊಡಿಸಿ ಸಾಕು ಎಂದರು. ಇದೇ ಸಂದರ್ಭದಲ್ಲಿ ಶಾಲೆಯ ಮುಖ್ಯ ಶಿಕ್ಷಕಿ ಗೀತಾ, ಶಿಕ್ಷಕ ಪಾಲಾಕ್ಷ, ಸಹ ಶಿಕ್ಷಕಿಯರಾದ ಶಿಲ್ಪಾ, ಜ್ಯೋತಿ, ವಿಜಯಲಕ್ಷ್ಮಿ, ಚಂದನ, ಪೋಷಕರು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಉಪಸ್ಥಿತರಿದ್ದರು. ವರದಿ ಅಂಜಿನಪ್ಪ ಚೆಲ್ವಾದಿ.
ಕ್ಷೇಮ, ಸ್ಥೈರ್ಯ, ವಿಜಯ, ಆಯುರಾರೋಗ್ಯ, ಐಶ್ವರ್ಯ ಅಭಿವೃದ್ಧ್ಯರ್ಥಂ ಇಷ್ಟಾರ್ಥ ಅಭಿವೃದ್ಧರ್ಮ ಕೃಪಾ ಕಟಾಕ್ಷದೊಂದಿಗೆ ಅಕ್ಷರಾಭ್ಯಾಸ ಮಯಾ ನೋಮಿ ಘಂಟಾನಾದಂ ಕೃತ್ವಾ ಶಿವ ಶಿವ ಶಂಭೋರಾಜ್ಞಾಯ ಪ್ರವರ್ತಮಾನ ಸಾಧ್ಯ ಮಹಾಬ್ರಹ್ಮಣೋ ದ್ವಿಪರಾರ್ಧೆ ಶ್ವೇತಮಃ ಜ್ಯೋತಿರ್ದೇವತಾ ಮಹಾಪೂಜಾಮಹಂ ಕರಿಷ್ಯೆ. ಶ್ರೀ ವೈ ನಮೋ ನಮಃ. ಭವೇ ಭವೇ ನಾತಿರ್ಭವೇ ಭವನಾಂ ಧೂಪಮಾಗ್ರಾಪಯಾಮಿ ಇತಿ ಮಾಯುಕ್ತಂ ನಾಗವಲ್ಲಿ ದಲಿತಂ ಕರ್ಪೂರಚೂರ್ಣ ಸಂಯುಕ್ತಂ ಮಹಾವಿಘ್ನೇಶ್ವರ ಪೂಜಾಹಂ ಕರಿಷ್ಯೆ. ಸರ್ವದೇವಾನಾಂ ಧೂಪಮಾಗ್ರಾಪಯಾಮಿ. ಶ್ರೀ ವಿಘ್ನೇಶ್ವರ ಮಹಾಪೂಜಾ ನಿಮಿತ್ತ ಮಹಾಗಣಪನೆ ಶರಣು ಬೆನಕನೇ, ಸಿದ್ಧಿ ಬುದ್ಧಿ ಗೆದ್ದ ಗಣಪಲಂಬೋದರನೇ, ಸಿದ್ಧಿ ಬುದ್ಧಿ ಗೆದ್ದ ಗಜಮುಖನೇ, ಶರಣು ಶರಣು ಏ ಗಣಪನೆ ಶರಣು ಬೆನಕನೇ, ಶರಣು ಪಾರ್ವತಿ ತನಯನೆ ನಿನಗೆ ವಂದನೆ. ಕಾಮಾಯ ಮುಖ್ಯಂ ವೈ ಶ್ರವಣೋ ದದಾತು ಕುಬೇರಾಯ ವೈ ಶ್ರವಣಾಯ ಶ್ರೀಮನ್ಮಹಾದೇವಾಯ ನಮಃ. ಗಂಧಾಢ್ಯೋ ಧೂಪೋಯಮುತ್ತಮಮಾಗ್ರೇಯ ಸರ್ವದೇವಾನಾಂ ಧೂಪಮಾಗ್ರಾಪಯಾಮಿ. ಕರ್ಪೂರಗೌರಾಯ ನಮಃ. ಶ್ರೀ ಶಾರದಾದೇವಿ ಗುರುಕಲಶ ದೇವತಾ ಕಲಶ ಪೂಜಾಂ ಅಹಂ ಕರಿಷ್ಯೆ. ಅಕ್ಷರಾಭ್ಯಾಸ ನಿಮಿತ್ತ ಮಹಾಮಂಗಳಾರತಿ ಪೂಜಾಂ ಅಹಂ ಕರಿಷ್ಯೆ. ಅಕ್ಷರಾಭ್ಯಾಸ ನಿಮಿತ್ತ ಮಹಾಪೂಜಾಂ ಅಹಂ ಕರಿಷ್ಯೆ. ಬೇಡ, ತೊಡೆ ಮೇಲೆ ಕುಂದಿರ್ಸ್ಕೊಳ್ರಿ. ಅನ್ನಮ್ಮ ಓಂ ಅಂದ್ರೆ ಎಲ್ಲರೂ ಓಂ ಬರ್ತೀವಿ, ನಾವು ನಿಮ್ಮ ಹತ್ರ ಬರ್ತೀವಿ. ಓಂ
ಹೇಳಮ್ಮ, ಹೇಳು.
ಸೊನ್ನೆ ಹಾಕಿ.
ಆ ಆ ಓ, ಅಲ್ಲಿ ನೋಡು ಅವ್ರ ಮೇಲೆ.
ಬನ್ನಿ. ಬರ್ಮೇಲೆ ಆಮೇಲೆ ಹಾಂ
ಓ
ಹಾಂ,
ಜಿ
ಹೀಗೆಲ್ಲ
ಮೇಡಮ್ ಇದು
ಡೈರೆಕ್ಟಾಗಿ ಮಾಡ್ಬೋದು. ಹಾಂ, ಒಂದು ಆಮೇಲೆ ಇನ್ನೊಂದು ಕನ್ನಡ ಓದು.
ಮೇಡಮ್. ಮತ್ತು ನಮ್ಮ ಮಕ್ಕಳಿಗೆ ಆ ದೇವಿ ಅನುಗ್ರಹ, ಆಶೀರ್ವಾದ, ಅಕ್ಷರವನ್ನ ಸುಲಲಿತವಾಗಿ ಅವ್ರ ಜೀವನದಲ್ಲಿ ಬಹಳ ಅತ್ಯುನ್ನತ ಮಟ್ಟಕ್ಕೆ ಹೋಗ್ಲಿ ಅಂತ ನಮ್ಮ ಗುರುಗಳ ಆಶೀರ್ವಾದ ಮುಖೇನ ನಿಮ್ಗೆಲ್ಲರಿಗೂ ಅಕ್ಷರಾಭ್ಯಾಸವನ್ನ ಸಂಪೂರ್ಣವಾಗಿ ವಿಶೇಷವಾಗಿ ನಿಮ್ಮ ನಿಮ್ಮ ಮಕ್ಕಳ ಜೊತೆಗೆ, ಅಂದ್ರೆ ನಮ್ಗೆ ಮಧ್ಯೆ ಹೇಳಿದ್ದಾರೆ, ಹಿರಿಯರು ಹೇಳಿದ್ದಾರೆ ಏನಂತ, ಮೊದಲು ಮನೆನೇ ಮೊದಲ ಪಾಠಶಾಲೆ ಅಂತ ಹೇಳಿದ್ದಾರೆ, ಆ ನಂತರ ತಾಯಿನೇ ಮೊದಲ ಗುರು ಅಂತ ಹೇಳಿದ್ದಾರೆ. ಹೌದಾ? ನಿಮ್ ನಿಮ್ಮ ಮಕ್ಕಳ ಜೊತೆಗೆ ನೀವು ಅವರ ಕೈ ಹಿಡ್ಕೊಂಡು ಅಕ್ಷರವನ್ನ ತಿದ್ದಿಸಿದ್ರ. ನಿಮ್ಮ ಆಶೀರ್ವಾದ, ಆ ತಾಯಿಯ ಆಶೀರ್ವಾದ, ನಮ್ಮ ಗುರುಗಳ ಆಶೀರ್ವಾದ, ನಮ್ಮ ಈ ಶಾಲೆಗೆ ಎಲ್ಲ ಗುರುಗಳ ಆಶೀರ್ವಾದದಿಂದ ನಿಮ್ಮ ಮಕ್ಕಳು ಉನ್ನತವಾಗಿ ಅಕ್ಷರವನ್ನ ಚೆನ್ನಾಗಿ ಕಲಿತು ಅವ್ರ ಜೀವನವನ್ನ ಸುಖಮಯವಾಗಿರ್ಲಿ ಅಂತ ಈ ಒಂದು ಸಂದರ್ಭದಲ್ಲಿ ನಮ್ಮ ಗುರುಗಳ ಆಶೀರ್ವಾದದಿಂದ ನಾನೊಂದು ಅಕ್ಷರ ಅಭ್ಯಾಸ ಮಾಡಿಸ್ತಾರೆ, ಅಕ್ಷರ ಕಲಿಸ್ತಾರೆ, ಪಾಠ ಓದಕ್ ಕಲಿಸ್ತಾರೆ, ಎಲ್ಲ ಕಲಿಸ್ತಾರೆ. ನೀವು ಫಸ್ಟ್ ಮೌಲ್ಯನ ಕಲಿಸ್ರಿ. ಯಾಕಂದ್ರೆ ಇವತ್ತು ಮೌಲ್ಯವನ್ನ ಯಾರು ಕಲ್ತಿರ್ತಾರೋ, ಅವರು ಸಂಸ್ಕಾರವನ್ನ ಯಾರು ಕಲ್ತಿರ್ತಾರೋ ಅವರು ಜೀವನದಲ್ಲಿ ಸುಖಮಯವಾಗಿರ್ತಾರೆ. ಮತ್ತೆ ನಿಮಗೆ ನಿಮ್ಮನ್ನ ಚೆನ್ನಾಗಿ ನೋಡ್ಕೊಳ್ತಾರೆ. ಇಲ್ಲ ಅಂತಂದ್ರೆ ನೀವೇನಾದ್ರೂ ಅವರಿಗೆ ನಿಮ್ಮ ತಾತೇನು ಬಿಡೋ, ಅವ್ರದ್ದೇನೋ ವಯಸ್ಸಾದವರು ಅಂತಂದ್ರೆ, ನಿಮ್ಮ ಅಜ್ಜಿದೇನೋ ಅಂತಂತಂದ್ರೆ, ಆ ಕಡೆ ಸಂಬಂಧಗಳಿಗೆ ಅರ್ಥ ಇಲ್ದೇನೆ ಜೀವನ ನಡೆಸಿದ್ರೆ ನಾಳೆ ನಿಮಗೆ ಅವರು ರೆಸ್ಪೆಕ್ಟ್ ಕೊಡಲ್ಲ, ನಿಮ್ಮನ್ನ ನೋಡ್ಕೊಳಲ್ಲ ಅವರು. ಯಾಕಂದ್ರೆ ನೀವು ಹಂಗ್ ಬೆಳೆಸಿರ್ತೀರ, ಇನ್ನೊಬ್ರದ್ದೇನೋ ಅವ್ರದ್ದೇನೋ ಇವ್ರದ್ದೇನೋ ಅಂತಂದಾಗ. ಹಂಗಾಗಿ ನೀವು ಫಸ್ಟು ರೆಸ್ಪೆಕ್ಟ್ ಕೊಡ್ಸೋಕೆ ಒಂದು ವ್ಯವಸ್ಥೆ ಮಾಡ್ರಿ, ನೀವು ಫಸ್ಟ್ ಕೊಡ್ರಿ. ಆನಂತರ ಮನೆಯಲ್ಲಿ ನಿಮ್ಮನ್ನ ಎಲ್ಲರೂ, ಎಲ್ಲ ಮಕ್ಕಳು ನಿಮ್ಮ ತಂದೆ ತಾಯಿಗಳಿರ್ಬೋದು, ನಿಮ್ಮ ಹಿರಿಯರ ಜೊತೆಗೆ ಬೆಳಿತಾರೆ, ಅವರೆಲ್ಲರನ್ನ ಫಾಲೋಅಪ್ ಮಾಡ್ತಿರ್ತಾರೆ, ಅಬ್ಸರ್ವ್ ಮಾಡ್ತಿರ್ತಾರೆ. ಹಂಗಾಗಿ ನೀವು ದಯವಿಟ್ಟು ಹೇಳ್ತೀನಿ, ನೀವೆಲ್ಲರೂ ಮಕ್ಕಳನ್ನ ಚೆನ್ನಾಗಿ ಅವರ ಲಾಲನೆ ಪಾಲನೆಯನ್ನ ಚೆನ್ನಾಗಿ ಗಮನಿಸ್ಬೇಕು. ಆ ನಂತರ ಆ ಮಕ್ಕಳು ಚೆನ್ನಾಗಿ ನಿಮ್ಮನ್ನ ನೋಡ್ಕೊಂತಾರೆ ಮತ್ತೆ ಸಮಾಜದಲ್ಲಿ ಉನ್ನತ ವ್ಯಕ್ತಿಗಳಾಗಿ ಬೆಳೀತಾರೆ. ಸಮಾಜದಲ್ಲಿ ಉನ್ನತವಾಗಿ ಆ ಒಂದು ಪೊಸಿಷನ್ ಆಗಿರ್ತಾರೆ. ಅಂದ್ರೆ ಒಂದು ಕೆಲಸ ಇರ್ಬೋದು, ಅವ್ರ ಒಂದು ಬಿಸ್ನೆಸ್ ಇರ್ಬೋದು, ಏನೋ ಒಂದು ಉನ್ನತವಾಗಿ ಸಂಸ್ಕಾರಯುತವಾಗಿ ಬೆಳೀತಾರೆ. ಹಂಗಾಗಿ ನೀವೆಲ್ಲರೂ ಮಕ್ಕಳನ್ನ ಅವರೇ ನಿಮ್ಗೆ ಆಸ್ತಿ ಅಂತಾಗಿ, ನೀವು ಸುಮ್ಮನೆ ಕೋಟಿಗಟ್ಟಲೆ ಆಸ್ತಿ ಮಾಡಿ ಅವರಿಗೆ ಕೊಡೋ ಬದಲು ಮಕ್ಕಳನ್ನ ಆಸ್ತಿ ಅಂತಾಗಿ ಮಾಡಿ, ಅವರೇ ನಿಮಗೆ ಆಸ್ತಿ ಅಂತ ತಿಳ್ಕೊಳ್ರಿ. ಹಂಗಾದಾಗ ಅವರು ಆಟೋಮೆಟಿಕ್ಲಿ ಅವರು ಸಮಾಜದಲ್ಲಿ ಚೆನ್ನಾಗಿ ಬೆಳೆದು, ಅವರು ಉನ್ನತವಾಗಿ ಬೆಳೆದು, ಅವರೊಂದು ಉನ್ನತವಾಗಿ ಇದ್ದು ನಿಮ್ಮನ್ನ ನೋಡ್ಕೊಂತಾರೆ.